ಸ್ವಾಮ್ಯದ ಒಂದು ಅನುಪಾತ ಅಂತ ಹೇಳ್ತೀವಿ. ಸೊ ಸ್ವಾಮ್ಯದ ಅನುಪಾತ ಅಂತ ಹೇಳಿದಾಗ ಇದು ಮಾಲೀಕನ ನಿಧಿ ಅಂತ ಏನು ಹೇಳ್ತೀವಿ ಮತ್ತು ಒಟ್ಟು ಆಸ್ತಿಗಳ ನಡುವಿನ ಸಂಬಂಧವಾಗಿದೆ ಅದನ್ನ ಇಲ್ಲಿ ನಾವು ತಿಳ್ಕೊಳ್ಬೇಕು. ಈ ರೇಷಿಯೋದಲ್ಲಿ ನಾವು ಮಾಲೀಕನ ನಿಧಿ ಅಂದರೆ ಓನರ್ಸ್ ಕ್ಯಾಪಿಟಲ್ ಅಂತ ಹೇಳ್ತೀವಿ. ಸೊ ಆ ಓನರ್ಸ್ ಕ್ಯಾಪಿಟಲ್ನ ಒಂದು ಒಟ್ಟು ಅಸೆಟ್ಸ್ ಏನಿದೆ ಅದರ ನಡುವಿನ ಒಂದು ಸಂಬಂಧಗಳು, ಸೊ ಅಂದರೆ ಆ ಅದರಲ್ಲಿರುವಂತಹ ರಿಲೇಶನ್ಶಿಪ್ನ ಐಡೆಂಟಿಫೈ ಮಾಡೋಕ್ಕೆ ಯೂಸ್ ಮಾಡುವಂಥ ಒಂದು ರೇಷಿಯೋಸ್ ಅಂತಲೇ ಹೇಳ್ಬೋದು. ಜೊತೆಗೆ ಇದು ಸಂಸ್ಥೆಯ ಆರ್ಥಿಕ ಶಕ್ತಿಯನ್ನು ತೋರಿಸುತ್ತದೆ ಅನ್ನೋದನ್ನ ಕೂಡ ನಾವಿಲ್ಲಿ ತಿಳ್ಕೊಳ್ಬೋದು. ಅಂದರೆ ಕಂಪನಿಯ ಒಂದು ಏನು ಕೆಪಬಿಲಿಟಿ ಇದೆ ಓವರ್ ಆಲ್ ಅದನ್ನು ಕೂಡ ನಮಗಿದು ತೋರಿಸ್ಕೊಡುತ್ತೆ ಅನ್ನೋದನ್ನ ಇಲ್ಲಿ ನಾವು ತಿಳ್ಕೊಳ್ಬೇಕು. ಹಾಗೆ ಮಾಲೀಕರ ಒಂದು ನಿಧಿಗಳಿಂದ ಹಣಕಾಸು ಒದಗಿಸಿದ ಒಟ್ಟು ಆಸ್ತಿಗಳ ಒಂದು ಪ್ರಮಾಣವನ್ನು ಕಂಡುಹಿಡಿಯಲು ಇದನ್ನು ಬಳಸಲಾಗುತ್ತದೆ ಅನ್ನೋದನ್ನ ಕೂಡ ನಾವಿಲ್ಲಿ ತಿಳ್ಕೊಳ್ಬೇಕಂದ್ರೆ ಮಾಲೀಕರ ನಿಧಿಗಳಿಂದ ಅಂದರೆ ಓನರ್ಸ್ ಕ್ಯಾಪಿಟಲಿಂದ ಹಣಕಾಸು ಒದಗಿಸಿದ ಒಟ್ಟು ಅಂದರೆ ಅಮೌಂಟ್, ಈಗ ನಾವು ಫಂಡ್ ಪ್ರೊವೈಡ್ ಮಾಡಿದ್ದಾರೆ ಓನರ್ಸು, ಅದನ್ನು ಯಾವ ರೀತಿ ಯುಟಿಲೈಸ್ ಮಾಡಿದ್ದಾರೆ, ಅದೇ ರೀತಿ ಒದಗಿಸಿದ ಒಟ್ಟು ಆಸ್ತಿಗಳ ಒಂದು ಪ್ರಮಾಣವನ್ನು ಕೂಡ ಕಂಡುಹಿಡಿಯಲು ಇದು ಇದನ್ನು ನಾವು ಬಳಸಲಾಗುತ್ತದೆ ಅನ್ನೋದನ್ನ ಇಲ್ಲಿ ನಾವು ಅರ್ಥ ಮಾಡ್ಕೊಳ್ಬೇಕು. ಸೊ ಈ ಒಂದು ಅನುಪಾತ ಬಂದು ಮಾಲೀಕರ ನಿಧಿ ಮತ್ತು ಒಟ್ಟು ಆಸ್ತಿಗಳ ನಡುವಿನ ಸಂಬಂಧ, ಅದು ಮೊದಲನೇದು. ಎರಡನೇದು, ಇದು ಸಂಸ್ಥೆಯ ಒಂದು ಆರ್ಥಿಕ ಶಕ್ತಿಯನ್ನು ಕೂಡ ತೋರಿಸಲು ಇದನ್ನ ಕ್ಯಾಲ್ಕುಲೇಟ್ ಮಾಡ್ತೀವಿ. ಜೊತೆಗೆ ಮಾಲೀಕರ ನಿಧಿಗಳಿಂದ ಹಣಕಾಸು ಒದಗಿಸಿದ ಒಟ್ಟು ಆಸ್ತಿಗಳ ಪ್ರಮಾಣವನ್ನು ಕಂಡುಹಿಡಿಯಲು ಕೂಡ ಈ ಒಂದು ರೇಷಿಯೋಸ್ನ ನಾವು ಬಳಸ್ತೀವಿ ಅನ್ನೋದನ್ನ ಇಲ್ಲಿ ತಿಳ್ಕೊಳ್ಬೇಕಾಗತ್ತೆ. ಹಾಗೆ ಸಾಲಗಾರರಿಗೆ ಇದು ಪ್ರಮುಖ ಅನುಪಾ ಅನುಪಾತವಾಗಿದೆ. ಅಂದ್ರೆ ಸಾಲಗಾರರಿಗೆ ಈ ರೇಷಿಯೋ ಬಂದು ತುಂಬಾನೇ ಒಂದು ಪ್ರಮುಖವಾದ ಒಂದು ಅನುಪಾತವಾಗಿದೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಬೇಕು. ಹಾಗೆ ಸಂಸ್ಥೆಯಲ್ಲಿ ಉದ್ಯೋಗದಲ್ಲಿರುವ ಒಟ್ಟು ಸ್ವತ್ತುಗಳಲ್ಲಿ ಷೇರುದಾರರ ಒಂದು ನಿಧಿಯ ಭಾಗವನ್ನು ಮತ್ತು ಅವರಿಗೆ ಲಭ್ಯವಿರುವ ಸುರಕ್ಷಿತ ಅಂಚುಗಳನ್ನು ಗುರುತಿಸಲು ಇದು ಅವರಿಗೆ ಸಹಾಯ ಮಾಡುತ್ತದೆ ಅದನ್ನ ಇಲ್ಲಿ ತಿಳ್ಕೊಳ್ಬೇಕಾಗತ್ತೆ. ಅಂದ್ರೆ ಇಲ್ಲಿ ಸಾಲಗಾರರಿಗೆ ಒಂದು ಪ್ರಮುಖವಾದ ಒಂದು ಅನುಪಾತ ಅಂತ ಹೇಳ್ತೀವಿ. ಜೊತೆಗೆ ಸಂಸ್ಥೆಯಲ್ಲಿ ಕಂಪನಿಯಲ್ಲಿರುವ ಒಂದು ಉದ್ಯೋಗಿಗ ಉದ್ಯೋಗದಲ್ಲಿರುವ ಒಟ್ಟು ಸ್ವತ್ತುಗಳಲ್ಲಿ ಟೋಟಲ್ ಅಸೆಟ್ಸ್ ಅಲ್ಲಿ ಷೇರುದಾರರ ನಿಧಿಯ ಭಾಗವನ್ನು, ಅಂದ್ರೆ ಷೇರುದಾರರ ಒಂದು ಎಷ್ಟು ಇನ್ವೆಸ್ಟ್ಮೆಂಟ್ ಮಾಡಿರೋ ಅನ್ನೋ ಒಂದು ಭಾಗವನ್ನು ಮತ್ತು ಅವರಿಗೆ ಲಭ್ಯವಿರುವ ಸುರಕ್ಷಿತ ಅಂಚುಗಳನ್ನು ಗುರುತಿಸಲು ಇದು ಅವರಿಗೆ ಸಹಾಯ ಮಾಡುತ್ತದೆ ಅನ್ನೋದನ್ನ ಕೂಡ ನಾವಿಲ್ಲಿ ತಿಳ್ಕೊಳ್ಬೇಕಾಗತ್ತೆ.
ಹಾಗೆ ಅತಿ ಹೆಚ್ಚಿನ ಒಂದು ಅನುಪಾತವು ಅತಿ ಹೆಚ್ಚಿನ ಅನುಪಾತವು ಮಾಲೀಕರ ನಿಧಿಗಳು ಮತ್ತು ಲೋನ್ ಫಂಡ್ಗಳ ಅಸಮರ್ಪಕ ಮಿಶ್ರಣವನ್ನು ಸೂಚಿಸುತ್ತದೆ. ಅದು ಹೂಡಿಕೆಯ ಮೇಲೆ ಕಡಿಮೆ ಲಾಭವನ್ನು ನೀಡುತ್ತದೆ ಅನ್ನೋದಾಗಲಿ ತಿಳ್ಕೊಳ್ಬೇಕು. ಅಂದರೆ ಅತಿ ಹೆಚ್ಚಿನ ಅನುಪಾತವು ಅಂತ ಹೇಳಿದಾಗ ಇದು ಏನು ಏನು ಕ್ಯಾಲ್ಕುಲೇಟ್ ಮಾಡುತ್ತೆ? ಮಾಲೀಕರ ನಿಧಿಗಳು ಅಂದರೆ ಓನರ್ಸ್ ಫಂಡ್ ಅಂತ ಏನು ಹೇಳ್ತೀವಿ ಮತ್ತು ಲೋನ್ ಫಂಡ್ಗಳು ಏನಿರುತ್ತೆ, ಓನರ್ಸ್ ಫಂಡು, ಲೋನ್ ಫಂಡ್ ಅಂದರೆ ಡಿಬೆಂಚರ್ಸಿಂದ ನಾವು ಬಾರೋ ಮಾಡಿರುವಂತಹ ಫಂಡು. ಇದು ಅಸಮರ್ಪಕ ಮಿಶ್ರಣ ಅಂದರೆ ಕಾಂಬಿನೇಷನು ಮತ್ತೆ ರೀಸ್ಟ್ರಕ್ಚರ್ ಮಾಡುವಂಥ ಸಿಚುವೇಶನ್ ಬೇಕಾಗೋದು ಅನ್ನುವ ಒಂದು ಸನ್ನಿವೇಶ, ಆ ಒಂದು ಮಿಶ್ರಣವನ್ನು ಸೂಚಿಸುತ್ತದೆ. ಅದು ಹೂಡಿಕೆಯ ಮೇಲೆ ಕಡಿಮೆ ಲಾಭವನ್ನು ನೀಡುತ್ತದೆ ಅನ್ನೋದನ್ನ ಹೇಳ್ಬೋದಾಗಿದೆ. ಹಾಗೆ ಹೆಚ್ಚಿನ ಅನುಪಾತವು ಸಾಲದಾತರು ಮತ್ತು ಸಾಲದಾತರಿಗೆ ಸಾಕಷ್ಟು ಒಂದು ಸುರಕ್ಷತೆ ಎಂದು ಅರ್ಥನ ಮಾಡ್ಕೊಳ್ಬೇಕಾಗತ್ತೆ. ಹಾಗೆ ಮತ್ತೊಂದೆಡೆ ಕಡಿಮೆ ಅನುಪಾತ ಎಂದರೆ ಸಾಲದಾತರು ಮತ್ತು ಸಾಲದಾತರಿಗೆ ಅಸಮರ್ಪಕ ಸುರಕ್ಷತೆಯನ್ನು ಕೂಡ ಇದು ತಿಳ್ಕೊಳ್ಬೋದಾಗಿದೆ. ಅಂದ್ರೆ ಅದ್ರ ಬಗ್ಗೆ ಕೂಡ ನಾವಿಲ್ಲಿ ಅರ್ಥ ಮಾಡ್ಕೊಳ್ಬೇಕು. ಒಟ್ಟಾರೆ ಅತಿ ಹೆಚ್ಚಿನ ಒಂದು ಅನುಪಾತ ಇದ್ದಾಗಲೂ ಕೂಡ ಇಲ್ಲಿ ಏನಾಗುತ್ತೆ, ಮಾಲೀಕರ ನಿಧಿಗಳು ಅಂತ ಏನ್ ಹೇಳ್ತೀವಿ, ಹಾಗೆ ಲೋನ್ ಫಂಡ್ಗಳ ಒಂದು ಅಸಮರ್ಪಕ ಮಿಶ್ರಣೆಯನ್ನ ಇದು ಸೂಚಿಸುತ್ತದೆ ಅಂತ ಹೇಳ್ತೀವಿ. ಅದೇ ರೀತಿ ಇಲ್ಲಿ ನಮಗೆ ಹೆಚ್ಚಿನ ಅನುಪಾತವು ಸಾಲದಾತರು ಮತ್ತು ಸಾಲದಾತರಿಗೆ ಸಾಕಷ್ಟು ಸುರಕ್ಷತೆಯನ್ನು ಕೂಡ ಕೊಡುತ್ತದೆ ಅಂತ ನಾವು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಮತ್ತೊಂದೆಡೆಗೆ ನಾವೇನ್ ತಿಳ್ಕೊಳ್ಬೇಕು, ಕಡಿಮೆ ಅನುಪಾತ ಎಂದರೆ ಸಾಲದಾತರು ಮತ್ತು ಸಾಲದಾತರಿಗೆ ಅಸಮರ್ಪಕ ಸುರಕ್ಷತೆ ಅಂತ ಕೂಡ ನಾವಿಲ್ಲಿ ತಿಳ್ಕೊಳ್ಬೇಕಾಗತ್ತೆ. ಇದನ್ನು ಶುದ್ಧ ಅನುಪಾತ ಅಥವಾ ಶೇಕಡವಾರು ಅನುಪಾತ ಎಂದು ವ್ಯಕ್ತಪಡಿಸಬಹುದು. ಸೊ ಇದನ್ನ ನಾವು ಇನ್ನೂ ಅಂತ ಏನ್ ತಿಳ್ಕೊಳ್ಬೇಕಂದ್ರೆ ಐದರ್ ಇದನ್ನ ನಾವು ಶುದ್ಧ ಅನುಪಾತ ಅಂತ ಬೇಕಾದ್ರೂ ಹೇಳ್ಬೋದು, ಅದೇ ರೀತಿ ಶೇಕಡವಾರು ಅನುಪಾತ ಅಂತ ಕೂಡ ನಾವು ಇದನ್ನ ವ್ಯಕ್ತಪಡಿಸಬಹುದು. ಯಾವ ಫಾರ್ಮಲ್ಲಿ ಬೇಕೋ ಆ ಫಾರ್ಮಲ್ಲಿ ನಾವು ಇದನ್ನ ಪ್ರಿಪೇರ್ ಮಾಡುವಂಥದ್ದು ಕೂಡ ಇಲ್ಲಿ ಆಪರ್ಚುನಿಟೀಸ್ ಇದೆ ಅಂತ. ಹಾಗೆ ಬಡ್ಡಿ ವ್ಯಾಪ್ತಿ ಅನುಪಾತ ಅಂತ ಹೇಳ್ತೀವಿ. ಸೊ ಬಡ್ಡಿ ವ್ಯಾಪ್ತಿ ಅನುಪಾತ ಅಂತ ಹೇಳಿದ್ರೆ ಏನು ಅನ್ನೋದನ್ನ ಇಲ್ಲಿ ತಿಳ್ಕೊಳ್ಬೇಕು. ಮೊದಲಿಗೆ ಇದು ಬಡ್ಡಿಗೆ ಮುಂಚಿನ ಒಂದು ನಿವ್ವಳ ಲಾಭ ಮತ್ತು ದೀರ್ಘಾವಧಿಯ ಸಾಲಗಳ ಮೇಲಿನ ತೆರಿಗೆ ಮತ್ತು ಬಡ್ಡಿ ನಡುವಿನ ಸಂಬಂಧವಾಗಿದೆ ಅನ್ನೋದನ್ನ ಇಲ್ಲಿ ತಿಳ್ಕೊಳ್ಬೇಕು. ಅಂದ್ರೆ ಇದು ಬಡ್ಡಿಗೆ ಮುಂಚಿನ ಒಂದು ನಿವ್ವಳ ಏನಿರುತ್ತೆ ಆ ನಿವ್ವಳದ ಲಾಭ ಹಾಗೆ ದೀರ್ಘಾವಧಿಯ ಒಂದು ಸಾಲಗಳ ಮೇಲಿನ ತೆರಿಗೆ ಮತ್ತು ಬಡ್ಡಿ ನಡುವಿನ ಸಂಬಂಧವಾಗಿದೆ ಅನ್ನೋದನ್ನ ಇಲ್ಲಿ ತಿಳ್ಕೊಳ್ಬೇಕು. ಹಾಗೆ ದೀರ್ಘಾವಧಿಯ ಸಾಲಗಳ ಮೇಲಿನ ಬಡ್ಡಿಯನ್ನು ಸರಿದೂಗಿಸಲು ಲಭ್ಯವಿರುವ ಲಾಭದ ಮೊತ್ತವನ್ನು ಖಚಿತಪಡಿಸಿಕೊಳ್ಳಲು ಇದನ್ನು ಲೆಕ್ಕ ಹಾಕಲಾಗುತ್ತದೆ ಅನ್ನೋದ್ರ ಬಗ್ಗೆನೂ ನಾವಿಲ್ಲಿ ತಿಳ್ಕೊಳ್ಬೇಕಾಗತ್ತೆ. ಅಂದ್ರೆ ದೀರ್ಘಾವಧಿಯ ಸಾಲಗಳು ಏನಿರುತ್ತೆ, ಆ ಲಾಂಗ್ ಟರ್ಮ್ ಲೋನ್ಸ್, ಅದರ ಮೇಲಿನ ಇಂಟ್ರೆಸ್ಟ್, ಅದನ್ನು ನಾವಿಲ್ಲಿ ಬಡ್ಡಿಯನ್ನು ಸರಿದೂಗಿಸಲು ನಮಗಿರುವಂತಹ ಒಂದು ಲಭ್ಯವಿರುವ ಲಾಭದ ಮೊತ್ತವನ್ನು ಕೂಡ ಇದು ಖಚಿತಪಡಿಸಿಕೊಳ್ಳಲು ಇದನ್ನು ಲೆಕ್ಕ ಹಾಕಲಾಗುತ್ತದೆ ಅನ್ನೋದನ್ನ ನಾವಿಲ್ಲಿ ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಒಟ್ಟಾರೆ ಇದನ್ನ ನಾವು ಬಡ್ ಬಡ್ಡಿ ವ್ಯಾಪ್ತಿ ಅನುಪಾತ ಅನ್ನೋದ್ರ ಬಗ್ಗೆ ನಾವು ಇದನ್ನ ತಿಳ್ಕೊಂಡಿದ್ದೀವಿ. ಫೈನ್.
ಹಾಗೆ ಹೆಚ್ಚಿನ ಬಡ್ಡಿ ವ್ಯಾಪ್ತಿ ಅನುಪಾತವನ್ನು ಸಾಲದಾತರಿಗೆ ಉತ್ತಮವೆಂದು ಪರಿಗಣಿಸಲಾಗುತ್ತದೆ, ಏಕೆಂದರೆ ಇದು ಬಡ್ಡಿ ವೆಚ್ಚವನ್ನು ಕೂಡ ಪೂರೈಸಲು ಹೆಚ್ಚಿನ ಮಾರ್ಜಿನ್ ಅನ್ನು ಸೂಚಿಸುತ್ತದೆ ಅನ್ನೋದನ್ನ ನಾವಿಲ್ಲಿ ತಿಳ್ಕೊಳ್ಬೇಕಾಗತ್ತೆ. ಅಂದ್ರೆ ಇಲ್ಲಿ ಹೆಚ್ಚಿನ ಬಡ್ಡಿ ವ್ಯಾಪ್ತಿ ಅನುಪಾತ ಅಂತ ಏನ್ ಹೇಳ್ತೀವಿ, ಈ ಒಂದು ಅನುಪಾತವನ್ನು ಸಾಲದಾತರಿಗೆ ಉತ್ತಮವೆಂದು, ಸೊ ಇದು ಅವ್ರಿಗೆ ಉತ್ತಮವೆಂದು ಪರಿಗಣಿಸಲಾಗುತ್ತದೆ. ಯಾಕೆ ಅಂತ ಇಲ್ಲಿ ನಾವು ನೋಡೋದಾದ್ರೆ, ಏಕೆಂದರೆ ಇದು ಬಡ್ಡಿ ವೆಚ್ಚವನ್ನು ಅಂದ್ರೆ ಇಂಟ್ರೆಸ್ಟು ಎಕ್ಸ್ಪೆನ್ಸಸ್ ಏನಿರುತ್ತೆ ಅದನ್ನ ಪೂರೈಸಲು ಹೆಚ್ಚಿನ ಒಂದು ಮಾರ್ಜಿನ್ ಅನ್ನು ಕೂಡ ಇದು ಸೂಚಿಸುತ್ತದೆ ಅನ್ನೋದನ್ನ ನಾವು ಇದ್ರ ಮುಖಾಂತರ ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಹಾಗೆ ಇನ್ವೆಂಟರಿ ವಹಿವಾಟು ಅನುಪಾತ ಅಂತ ಹೇಳ್ತೀವಿ. ಇನ್ವೆಂಟರಿ ವಹಿವಾಟು ಅನುಪಾತ ಅಂತ ಹೇಳಿದಾಗ ಇದರ ಒಂದು ಅಡಿಯಲ್ಲಿ ಇದು ಕಾರ್ಯಾಚರಣೆಗಳಿಂದ ಆದಾಯದ ಒಂದು ವೆಚ್ಚದ ನಡುವಿನ ಸಂಬಂಧವಾಗಿದೆ. ಅಂದರೆ ಮಾರಾಟವಾದ ಸರಕುಗಳು ಏನಿರುತ್ತೆ ವೆಚ್ಚ ಮತ್ತು ಆ ಒಂದು ಅವಧಿಯಲ್ಲಿ ನಡೆಸಲಾದ ಸರಾಸರಿ ದಾಸ್ತು ಅನ್ನು ಇದನ್ನ ನಾವೇನಂತ ಹೇಳ್ತೀವಿ ಇಲ್ಲಿ ಇನ್ವೆಂಟರಿ ವಹಿವಾಟು ಅನುಪಾತದ ಬಗ್ಗೆ ನಾವು ತಿಳ್ಕೊಳ್ಬೇಕಾಗಿರುವಂತಹ ಮಾಹಿತಿ. ಮೊದಲಿಗೆ ನಾವೇನ್ ನೋಡ್ತಾ ಇದ್ವಿ, ಇದು ಕಾರ್ಯಾಚರಣೆಗಳಿಂದ ಒಂದು ಆದಾಯದ ವೆಚ್ಚದ ನಡುವಿನ ಒಂದು ಸಂಬಂಧವಾಗಿದೆ. ಅಂದರೆ ಮಾರಾಟವಾದ ಸರಕುಗಳು, ಗೂಡ್ಸ್ ಎಷ್ಟು ನಾವು ಸೇಲ್ಸ್ ಮಾಡಿದ್ವಿ, ಓಕೆ, ಅದರ ಒಂದು ವೆಚ್ಚ ಮತ್ತು ಆ ಅವಧಿಯಲ್ಲಿ ನಡೆಸಲಾದ ಸರಾಸರಿಯಾದ ದಾಸ್ತನ್ನು ಇದು ಕ್ಯಾಲ್ಕುಲೇಟ್ ಮಾಡೋಕ್ಕೆ ಹೆಲ್ಪ್ಫುಲ್ ಆಗಿರುತ್ತೆ. ಜೊತೆಗೆ ಸ್ಟಾಕ್ ಹೂಡಿಕೆಯು ಸೂಕ್ತವಾಗಿದೆಯೇ ಮತ್ತು ಅಗತ್ಯವಿರುವ ಮೊತ್ತವನ್ನು ಮಾತ್ರ ಸ್ಟಾಕ್ನಲ್ಲಿ ಹೂಡಿಕೆ ಮಾಡಲಾಗಿದೆಯೇ ಎಂದು ಕೂಡ ಇದು ಖಚಿತಪಡಿಸುತ್ತದೆ ಅನ್ನೋದನ್ನ ನಾವಿಲ್ಲಿ ಅರ್ಥ ಮಾಡ್ಕೊಳ್ಬೇಕಂದ್ರೆ ಸ್ಟಾಕ್ ಹೂಡಿಕೆಯು ಸೂಕ್ತವಾಗಿದೆಯೇ ಮತ್ತು ಅಗತ್ಯವಿರುವ ಒಂದು ಮೊತ್ತವನ್ನು ಮಾತ್ರ ಸ್ಟಾಕ್ನಲ್ಲಿ ಹೂಡಿಕೆ ಮಾಡಲಾಗಿದೆಯೇ ಎಂದು ಕೂಡ ಇಲ್ಲಿ ನಾವು ಖಚಿತಪಡಿಸ್ಕೊಳ್ಬೋದಾಗಿದೆ. ಸೊ ಒಟ್ಟಾರೆ ಇನ್ವೆಂಟ್ರಿ ವಹಿವಾಟು ಅನುಪಾತ ಅಂತ ಹೇಳಿದಾಗ ಈ ಒಂದು ವಿಷಯಗಳನ್ನ ನಾವಿದ್ರಲ್ಲಿ ತಿಳ್ಕೊಳ್ಬೇಕಾಗುತ್ತೆ. ಹಾಗೆ ಇದು ಎಂಟರ್ಪ್ರೈಸ್ ಎಷ್ಟು ಬಾರಿ ಮಾರಾಟ ಮಾಡುತ್ತದೆ ಮತ್ತು ಅದರ ದಾಸ್ತುಗಳನ್ನು ಬದಲಾಯಿಸುತ್ತದೆ ಎಂಬುದನ್ನು ಅಳೆಯುತ್ತದೆ ಅನ್ನೋದನ್ನ ಕೂಡ ನಾವಿಲ್ಲಿ ತಿಳ್ಕೊಳ್ಬೇಕು. ಅಂದ್ರೆ ಎಂಟರ್ಪ್ರೈಸಸ್ ಬಂದ್ಬಿಟ್ಟು ಎಷ್ಟು ಬಾರಿ ಮಾರಾಟ ಅಂದ್ರೆ how many times it are sold ಅನ್ನೋದನ್ನ ನಾವು ತಿಳ್ಕೊಳ್ಬೇಕು ಮತ್ತು ಅದರ ದಾಸ್ತುಗಳನ್ನು ಕೂಡ ಬದಲಾಯಿಸುತ್ತದೆ ಎಂಬುದನ್ನು ಕೂಡ ನಾವು ಅಳೆಯುತ್ತದೆ. ಸೊ ಆದ್ದರಿಂದ ಏನ್ ಮಾಡ್ಬೇಕು, ಇದು ದಾಸ್ತನ್ನು ನಿರ್ವಹಣೆಯ ಒಂದು ದಕ್ಷತೆಯನ್ನು ಅಳೆಯುವ ಚಟುವಟಿಕೆ ಮತ್ತು ದಕ್ಷತೆಯ ಅನುಪಾತವಾಗಿದೆ ಅನ್ನೋದನ್ನ ಇಲ್ಲಿ ನಾವು ತಿಳ್ಕೊಳ್ಬೇಕಾಗತ್ತೆ. ಸೊ ಹಾಗಾಗಿ ದಾಸ್ತನ್ನು ನಿರ್ವಹಣೆಯ ಒಂದು ದಕ್ಷತೆಯನ್ನು ಹಾಗೂ ಅಳೆಯುವ ಚಟುವಟಿಕೆಗೆ ಮತ್ತು ದಕ್ಷತೆಯ ಒಂದು ಅನುಪಾತವಾಗಿದೆ ಅನ್ನೋದನ್ನ ನಾವಿಲ್ಲಿ ಅರ್ಥ ಮಾಡ್ಕೊಳ್ಬೇಕಾಗತ್ತೆ.
ಹಾಗೆ ಹೆಚ್ಚಿನ ಅನುಪಾತವು ದಾಸ್ತುಗಳಲ್ಲಿನ ಒಂದು ರೂಪಾಯಿ ಹೂಡಿಕೆಯಿಂದ ಹೆಚ್ಚಿನ ಮಾರಾಟವನ್ನು ಉತ್ಪಾದಿಸುತ್ತಿದೆ ಅನ್ನೋದನ್ನ ಇಲ್ಲಿ ತಿಳ್ಕೊಳ್ಬೇಕು. ಇದನ್ನ ಬಂದು ಇಲ್ಲಿ ತೋರಿಸುತ್ತದೆ ಅನ್ನೋದನ್ನ ಕೂಡ ನಾವು ಅರ್ಥ ಮಾಡ್ಕೊಳ್ಬೇಕು. ಅಂದ್ರೆ ಇಲ್ಲಿ ಹೆಚ್ಚಿನ ಅನುಪಾತವ ಒಂದು ದಾಸ್ತುಗಳಲ್ಲಿನ ಒಂದು ರೂಪಾಯಿ ಹೂಡಿಕೆಯಿಂದ ಹೆಚ್ಚಿನ ಮಾರಾಟವನ್ನು ಉತ್ಪಾದಿಸುತ್ತಿದೆ ಎಂದು ತೋರಿಸುತ್ತದೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಬೇಕು. ಅತಿ ಹೆಚ್ಚಿನ ಅನುಪಾತವು ಓವರ್ ಟ್ರೇಡಿಂಗ್ ಅನ್ನು ಸೂಚಿಸುತ್ತದೆ. ನಾವು ಜಾಸ್ತಿ ಒಂದು ಅತಿ ಹೆಚ್ಚಿನ ಒಂದು ಅನುಪಾತ ಅಂತ ಹೇಳಿದಾಗ ಅದು ಓವರ್ ಟ್ರೇಡಿಂಗ್ನ ಒಂದು ಲಕ್ಷಣ ಅಂತ ಹೇಳ್ಬೋದು. ಹಾಗಾಗಿ ಓವರ್ ಟ್ರೇಡಿಂಗ್ ಅನ್ನು ಕೂಡ ಇದು ಸೂಚಿಸುತ್ತದೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಬೇಕು. ಇದು ಕಾರ್ಯನಿರತ ಬಂಡವಾಳದ ಕೊರತೆಗೆ ಒಂದು ಕಾರಣವಾಗಬಹುದು ಅನ್ನೋದನ್ನ ಕೂಡ ನಾವಿಲ್ಲಿ ಅರ್ಥ ಮಾಡ್ಕೊಳ್ಬೋದು. ಹಾಗೆ ಕೇವಲ ಅತ್ಯುತ್ತಮವಾದ ದಾಸ್ತನ್ನು ವಹಿವಾಟು ಅನುಪಾತವು ಸಾಕಷ್ಟು ಕಾರ್ಯನಿರತ ಬಂಡವಾಳವನ್ನು ಖಾತ್ರಿಗೊಳಿಸುತ್ತದೆ ಮತ್ತು ಸಂಸ್ಥೆಗಳು ಸಮಂಜಸವಾದ ಅಂಚು ಗಳಿಸಲು ಸಹಾಯ ಮಾಡುತ್ತದೆ ಅದನ್ನ ಕೂಡ ನಾವಿಲ್ಲಿ ತಿಳ್ಕೊಳ್ಬೇಕು. ಅಂದ್ರೆ ಇಲ್ಲಿ ಅತ್ಯುತ್ತಮವಾದ ದಾಸ್ತು ಅಂತ ಏನ್ ಹೇಳ್ತೀವಿ ಅದರ ಒಂದು ವಹಿವಾಟು ಆಗಿರ್ಬೋದು, ವಹಿವಾಟು ಅನುಪಾತವು ಸಾಕಷ್ಟು ಕಾರ್ಯನಿರತ ಬಂಡವಾಳವನ್ನು ಖಾತ್ರಿಗೊಳಿಸುತ್ತದೆ ಹಾಗೂ ಸಂಸ್ಥೆಗಳು ಸಮಂಜಸವಾದ ಅಂಚು ಗಳಿಸಲು ಸಹಾಯ ಮಾಡುತ್ತದೆ ಅದನ್ನು ಕೂಡ ನಾವಿಲ್ಲಿ ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಜೊತೆಗೆ ಟ್ರೇಡ್ ಕರಾರುಗಳ ವಹಿವಾಟು ಅನುಪಾತ, ಟ್ರೇಡ್ ಕರಾರುಗಳ ವಹಿವಾಟು ಅನುಪಾತ ಅಂತ ಹೇಳಿದಾಗ ಇದರ ಒಂದು ಅಡಿಯಲ್ಲಿ ಕಾರ್ಯಾಚರಣೆಗಳಿಂದ ಕ್ರೆಡಿಟ್ ಆದಾಯ ಅಂತ ಹೇಳ್ತೀವಿ. ಸೊ ಕ್ರೆಡಿಟ್ ಆದಾಯ ಅಂದ್ರೆ ಏನು ಅಂದರೆ ನಿವ್ವಳ ಕ್ರೆಡಿಟ್ ಆಗಿರ್ಬೋದು, ಮಾರಾಟ, ನಿವ್ವಳ ಕ್ರೆಡಿಟ್ ಮಾರಾಟ ಅಂತ ಹೇಳ್ತೀವಿ. ಅದನ್ನ ಇಲ್ಲಿ ಕಾರ್ಯಾಚರಣೆಗಳಿಂದ ಕ್ರೆಡಿಟ್ ಆದಾಯ, ಕ್ರೆಡಿಟ್ ಇನ್ಕಮ್ ಅಂತ ಹೇಳ್ತೀವಿ. ಮತ್ತು ಸರಾಸರಿ ವ್ಯಾಪಾರ ಕರಾರುಗಳ ನಡುವಿನ ಸಂಬಂಧ. ಸೊ ಇದನ್ನ ನಾವು ಅಂದರೆ ಸಾಲಗಾರರ ಒಂದು ಸರಾಸರಿ ಮತ್ತು ವರ್ಷದ ಒಂದು ಸ್ವೀಕರಿಸುವ ಬಿಲ್ಗಳು ಅಂತ ಏನ್ ಹೇಳ್ತೀವಿ ಅದನ್ನು ಕೂಡ ನಾವಿಲ್ಲಿ ನೋಡ್ಬೋದಾಗಿದೆ. ಸೊ ಒಟ್ಟಾರೆ ಟ್ರೇಡ್ ಕರಾರುಗಳ ವಹಿವಾಟು ಅನುಪಾತ ಅಂದ್ರೆ ಈ ಒಂದು ರೇಷೋದಲ್ಲಿ ನಾವು ಏನ್ ತಿಳ್ಕೊಳ್ಬೇಕು, ಕಾರ್ಯಾಚರಣೆಗಳಿಂದ ಕ್ರೆಡಿಟ್ ಆದಾಯ ಮತ್ತು ಸರಾಸರಿ ವ್ಯಾಪಾರ ಒಂದು ಕರಾರುಗಳ ನಡುವಿನ ಸಂಬಂಧ, ಇದರ ಬಗ್ಗೆ ನಾವಿಲ್ಲಿ ಇರುವಂತಹ ರಿಲೇಶನ್ಶಿಪ್ನ ನಾವು ಕ್ಯಾಲ್ಕುಲೇಟ್ ಮಾಡೋಂಥದ್ದು ಟ್ರೇಡ್ ಕರಾರುಗಳ ವಹಿವಾಟು ಅನುಪಾತ ಅಂತ ನಾವಿಲ್ಲಿ ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಹಾಗೆ ಕ್ರೆಡಿಟ್ ಮಾರಾಟದ ಬಗ್ಗೆ ಒಂದು ವರ್ಷದಲ್ಲಿ ವಹಿವಾಟಿನ ಸ್ವೀಕೃತಿಗಳನ್ನು ಎಷ್ಟು ಬಾರಿ ತಿರುಗಿಸಲಾಗುತ್ತದೆ ಎಂಬುದನ್ನು ಕೂಡ ಇದು ಸೂಚಿಸಲಾಗುತ್ತದೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಬೇಕಂದ್ರೆ ಕ್ರೆಡಿಟ್ ಮಾರಾಟದ ಬಗ್ಗೆ, ಓಕೆ, ಕ್ರೆಡಿಟ್ ಲೋನ್ಸ್ ಅಥವಾ ಕ್ರೆಡಿಟ್ ಸೇಲ್ಸ್ ಅಂತ ಹೇಳ್ತೀವಿ, ಅದು ಒಂದು ವರ್ಷದಲ್ಲಿ ವಹಿವಾಟಿನ ಒಂದು ಸ್ವೀಕೃತಿಗಳನ್ನು ಅಂದ್ರೆ ಒನ್ ಇಯರ್ಗೆ ಆ ವಹಿವಾಟಿನ ಸ್ವೀಕೃತಿಗಳನ್ನು ಎಷ್ಟು ಬಾರಿ ತಿರುಗಿಸಲಾಗುತ್ತದೆ ಎಂಬುದನ್ನು ಕೂಡ ಇದು ಮೆಷರ್ ಮಾಡಕ್ಕೆ ಅಥವಾ ಸೂಚಿಸುತ್ತದೆ ಅನ್ನೋದಲ್ಲಿ ತಿಳ್ಕೊಳ್ಬೇಕಾಗತ್ತೆ. ಹಾಗೆ ವ್ಯಾಪಾರ ಕರಾರುಗಳನ್ನು ನಗದು ಮತ್ತು ನಗದು ಸಮಾನವಾಗಿ ಎಷ್ಟು ಬೇಗನೆ ಪರಿವರ್ತಿಸಲಾಗುತ್ತದೆ ಎಂಬುದನ್ನು ಇದು ಗುರುತಿಸುತ್ತದೆ. ಮತ್ತು ಈ ಒಂದು ಕಾರಣದಿಂದ ಇಲ್ಲಿ ವ್ಯಾಪಾರ ಕರಾರುಗಳ ವಿರುದ್ಧ ಬಾಕಿ ಮೊತ್ತವನ್ನು ಸಂಗ್ರಹಿಸುವಲ್ಲಿ ದಕ್ಷತೆಯನ್ನು ಕೂಡ ಸೂಚಿಸುತ್ತದೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಬೇಕು. ಅಂದ್ರೆ ಇಲ್ಲಿ ವ್ಯಾಪಾರ ಕರಾರುಗಳನ್ನು ನಗದು ಮತ್ತು ನಗದು ಸಮವಾಗಿ ಎಷ್ಟು ಬೇಗನೆ ಪರಿವರ್ತಿಸಲಾಗುತ್ತದೆ ಎಂಬುದನ್ನು ಇದು ಗುರುತಿಸುತ್ತದೆ ಮತ್ತು ಆದ್ದರಿಂದ ವ್ಯಾಪಾರ ಕರಾರುಗಳ ಒಂದು ವಿರುದ್ಧ ಬಾಕಿ ಮೊತ್ತವನ್ನು ಸಂಗ್ರಹಿಸುವಲ್ಲಿ ದಕ್ಷತೆಯನ್ನು ಸೂಚಿಸುತ್ತದೆ ಅನ್ನೋದನ್ನ ನಾವಿಲ್ಲಿ ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಹಾಗೆ ಹೆಚ್ಚಿನ ಅನುಪಾತವು ಸಾಲಗಳನ್ನು ಹೆಚ್ಚು ತ್ವರಿತವಾಗಿ ಸಂಗ್ರಹಿಸುತ್ತದೆ ಎಂದು ತೋರಿಸುತ್ತದೆ ಮತ್ತು ಕಡಿಮೆ ಅನುಪಾತವು ಸಂಗ್ರಹಣೆಯಲ್ಲಿ ಅಸಮರ್ಥತೆ ಅಥವಾ ಹೆಚ್ಚಿದ ಒಂದು ಕ್ರೆಡಿಟ್ ಅವಧಿ ಫೈನ್ ಅಥವಾ ಸಾಲಗಾರರಲ್ಲಿ ಹೆಚ್ಚಿನ ಹೂಡಿಕೆಯನ್ನು ಕೂಡ ತೋರಿಸುತ್ತದೆ ಅನ್ನ ಇಲ್ಲಿ ನಾವು ತಿಳ್ಕೊಳ್ಬೇಕು. ಅಂದ್ರೆ ಹೆಚ್ಚಿನ ಅನುಪಾತವು ಅಂತ ಹೇಳಿದಾಗ ಇದರ ಒಂದು ಸಾಲಗಳನ್ನು ಹೆಚ್ಚು ತ್ವರಿತವಾಗಿ ಸಂಗ್ರಹಿಸುತ್ತದೆ ಎಂದು ತೋರಿಸುತ್ತದೆ ಮತ್ತು ಕಡಿಮೆ ಅನುಪಾತವು ಸೊ ರೇಷಿಯೋ ಕಡಿಮೆ ಇದ್ದಾಗ ಅದರ ಒಂದು ಸಂಗ್ರಹಣೆಯಲ್ಲಿ ಅಸಮರ್ಥತೆ ಅಥವಾ ಹೆಚ್ಚಿದ ಒಂದು ಕ್ರೆಡಿಟ್ ಅವಧಿ ಅಥವಾ ಸಾಲಗಾರರಲ್ಲಿ ಹೆಚ್ಚಿನ ಒಂದು ಹೂಡಿಕೆಯನ್ನು ಅಂತ ಕೂಡ ಇಲ್ಲಿ ನಾವು ತೋರಿಸೋದು ಅಂತ ಇಲ್ಲಿ ನಾವು ತಿಳ್ಕೊಳ್ಬೇಕಾಗತ್ತೆ. ಸಂದೇಹಾಸ್ಪದ ಸಾಲಗಳ ಒಂದು ನಿಬಂಧನೆಯನ್ನು ವ್ಯಾಪಾರ ಕರಾರುಗಳಿಂದ ಕಡಿತಗೊಳಿಸಲಾಗುವುದಿಲ್ಲ ಎಂದು ಲೆಕ್ಕ ಹಾಕಬಹುದು ಅನ್ನೋದನ್ನ ಕೂಡ ನಾವಿಲ್ಲಿ ಅರ್ಥ ಮಾಡ್ಕೊಳ್ಬೇಕಂದ್ರೆ ಸಂದೇಹಾಸ್ಪದ ಒಂದು ಸಾಲಗಳೇನಿರುತ್ತೆ ಸೊ ಅದರ ಒಂದು ನಿಬಂಧನೆಯನ್ನು ಕೂಡ ವ್ಯಾಪಾರ ಕರಾರುಗಳಿಂದ ಕಡಿತಗೊಳಿಸಲಾಗುವುದಿಲ್ಲ ಎಂದು ಲೆಕ್ಕ ಹಾಕಬೇಕು. ಏಕೆಂದರೆ ವ್ಯಾಪಾರ ಕರಾರುಗಳಲ್ಲಿ ಮಾರಾಟವನ್ನು ಎಷ್ಟು ದಿನಗಳವರೆಗೆ ಜೋಡಿಸಲಾಗಿದೆ ಎಂಬುದನ್ನು ಲೆಕ್ಕ ಹಾಕುವ ಮತ್ತು ಸಾಲಗಾರರ ವಾಸ್ತವಿಕ ಮೌಲ್ಯವನ್ನು ಕಂಡು ಹಿಡಿಯುವುದು ಅಲ್ಲ ಅನ್ನೋದನ್ನ ನಾವಿಲ್ಲಿ ತಿಳ್ಕೊಳ್ಬೇಕು. ಅಂದ್ರೆ ನಾವಿಲ್ಲಿ ಏನು ನೋಡ್ಬೇಕಾಗತ್ತೆ ಅಂದ್ರೆ ಇಲ್ಲಿ ವ್ಯಾಪಾರ ಕರಾರುಗಳಿಂದ ಕಡಿತಗೊಳಿಸಲಾಗುವುದಿಲ್ಲ ಅನ್ನೋದನ್ನ ಫಸ್ಟ್ ಪಾಯಿಂಟ್ ಅಲ್ಲಿ ನೋಡಿದ್ವಿ ಎಂದು ಲೆಕ್ಕ ಹಾಕಬೇಕು. ಏಕೆಂದರೆ ರೀಸನ್ ಏನು ಅಂತ ನೋಡಿದ್ರೆ ವ್ಯಾಪಾರ ಕರಾರುಗಳಲ್ಲಿ ಮಾರಾಟವನ್ನು ಎಷ್ಟು ದಿನಗಳವರೆಗೆ ಜೋಡಿಸಲಾಗಿದೆ ಎಂಬುದನ್ನು ಕೂಡ ಲೆಕ್ಕ ಹಾಕುವುದು ಮತ್ತು ಸಾಲಗಾರರ ಒಂದು ವಾಸ್ತವಿಕ ಮೌಲ್ಯವನ್ನು ಕಂಡು ಹಿಡಿಯುವುದು ಕೂಡ ಅಲ್ಲ ಅನ್ನೋದನ್ನ ನಾವಿಲ್ಲಿ ತಿಳ್ಕೊಳ್ಬೇಕಾಗತ್ತೆ. ನೆಕ್ಸ್ಟ್ ವ್ಯಾಪಾರ ಪಾವತಿಗಳ ವಹಿವಾಟು ಅನುಪಾತ ಅಂತ ಹೇಳ್ತೀವಿ. ಇದರಲ್ಲಿ ಇದು ನಿವ್ವಳ ಕ್ರೆಡಿಟ್ ಖರೀದಿಗಳು ಮತ್ತು ಒಟ್ಟು ಪಾವತಿಗಳು ಅಥವಾ ಸರಾಸರಿ ಪಾವತಿಗಳ ಒಂದು ನಡುವಿನ ಸಂಬಂಧವಾಗಿದೆ ಅನ್ನೋದನ್ನ ಇಲ್ಲಿ ಅರ್ಥ ಮಾಡ್ಕೊಳ್ಬೇಕಂದ್ರೆ ನಿವ್ವಳ ಕ್ರೆಡಿಟ್ ಖರೀದಿಗಳೇನಿರುತ್ತೆ ಮತ್ತು ಒಟ್ಟು ಪಾವತಿಗಳು ಟೋಟಲ್ ಪೇಮೆಂಟ್ಸ್ ಏನ್ ಹೇಳ್ತೀವಿ ಅಥವಾ ಸರಾಸರಿ ಪಾವತಿಗಳ ನಡುವಿನ ಸಂಬಂಧವಾಗಿದೆ ಅನ್ನೋದನ್ನ ನಾವಿಲ್ಲಿ ತಿಳ್ಕೊಳ್ಬೇಕು. ಹಾಗೆ ಕ್ರೆಡಿಟ್ ಖರೀದಿಗಳಿಗೆ ಸಂಬಂಧಿಸಿದಂತೆ ಸಾಲದಾತರನ್ನು ಎಷ್ಟು ಬಾರಿ ತಿರುಗಿಸಲಾಗಿದೆ ಎಂಬುದನ್ನು ಕೂಡ ಇದು ಗುರುತಿಸಲಾಗುತ್ತದೆ. ಸೊ ಅದನ್ನು ಕೂಡ ಐಡೆಂಟಿಫೈ ಮಾಡೋಕ್ಕೆ ಇದು ಹೆಲ್ಪ್ಫುಲ್ ಆಗಿರುತ್ತೆ ಅನ್ನೋದನ್ನ ನೋಡ್ಬೋದು. ಅಂದ್ರೆ ಕ್ರೆಡಿಟ್ ಖರೀದಿಗಳಿಗೆ ಸಂಬಂಧಿಸಿದಂತೆ ಅಂದ್ರೆ ಕ್ರೆಡಿಟ್ ಪರ್ಚೇಸಸ್ ಅಂತ ಏನು ಹೇಳ್ತೀವಿ, ಆ ಒಂದು ಕ್ರೆಡಿಟ್ ಖರೀದಿಗಳಿಗೆ ಸಂಬಂಧಿಸಿದಂತೆ ಸಾಲದಾತರನ್ನು ಎಷ್ಟು ಬಾರಿ ತಿರುಗಿಸಲಾಗಿದೆ ಎಂಬುದನ್ನು ಕೂಡ ಇದು ಗುರುತಿಸುತ್ತದೆ ಅನ್ನೋದರಲ್ಲಿ ತಿಳ್ಕೊಳ್ಬೇಕಾಗತ್ತೆ. ಹೆಚ್ಚಿನ ಅನುಪಾತವು ಎಂಟರ್ಪ್ರೈಸ್ ಪೂರ್ಣ ಕ್ರೆಡಿಟ್ ಅವಧಿಯನ್ನು ಪಡೆಯುತ್ತಿಲ್ಲ ಎಂದು ಕೂಡ ಸೂಚಿಸುತ್ತದೆ. ಇದು ಎಂಟರ್ಪ್ರೈಸ್ನ ಒಂದು ಕ್ರೆಡಿಟ್ ಅರ್ಹತೆಯನ್ನು ಕೂಡ ಹೆಚ್ಚಿಸುತ್ತದೆ. ಅಂದರೆ ಕೆಪಬಿಲಿಟಿ ಅಂತ ಎಲಿಜಿಬಿಲಿಟಿನ ಕೂಡ ಇದು ಇಂಪ್ರೂವ್ ಮಾಡುತ್ತೆ. ಇದನ್ನು ಟೈಮ್ಸ್ನಲ್ಲಿ ಕೂಡ ವ್ಯಕ್ತಪಡಿಸಲಾಗಿದೆ ಅದನ್ನ ನಾವಿಲ್ಲಿ ಅರ್ಥ ಮಾಡ್ಕೊಳ್ಬೇಕಂದ್ರೆ ಹೆಚ್ಚಿನ ಅನುಪಾತವು ಎಂಟರ್ಪ್ರೈಸ್ ಒಂದು ಪೂರ್ಣ ಕ್ರೆಡಿಟ್ ಅವಧಿಯನ್ನು ಪಡೆಯುತ್ತಿಲ್ಲ ಎಂದು ಸೂಚಿಸುತ್ತದೆ. ಇದು ಎಂಟರ್ಪ್ರೈಸ್ನ ಒಂದು ಕ್ರೆಡಿಟ್ ಅರ್ಹತೆಯನ್ನು ಹೆಚ್ಚಿಸುತ್ತದೆ. ಇದು ಟೈಮ್ಸ್ನಲ್ಲಿ ಕೂಡ ವ್ಯಕ್ತಪಡಿಸಲಾಗಿದೆ ಅನ್ನೋದ್ರ ಬಗ್ಗೆ ಕೂಡ ನಾವಿಲ್ಲಿ ತಿಳ್ಕೊಳ್ಬೇಕಾಗತ್ತೆ. ಹಾಗೆ ವರ್ಕಿಂಗ್ ಕ್ಯಾಪಿಟಲ್ ವಹಿವಾಟು ಅನುಪಾತ, so working capital ratios calculate ಮಾಡುವಂಥದ್ದು ಬಗ್ಗೆ ನಾವು ಇವಾಗ ತಿಳ್ಕೊಳ್ಬೇಕಾಗತ್ತೆ. ಇದು ಕಾರ್ಯನಿರತ ಬಂಡವಾಳ ಮತ್ತು ಕಾರ್ಯಾಚರಣೆಗಳಿಂದ ಬರುವ ಆದಾಯದ ನಡುವಿನ ಸಂಬಂಧವಾಗಿದೆ. ಅಂದರೆ ಇಲ್ಲಿ ನಾವು ನೋಡ್ಬೇಕಾದ್ರೆ ಕಾರ್ಯನಿರತ ಬಂಡವಾಳ ಅಂತ ಏನು ಹೇಳ್ತೀವಿ, ಹಾಗೆ ಕಾರ್ಯಾಚರಣೆಗಳಿಂದ ಒಂದು ಬರುವ ಒಂದು ಆದಾಯದ ನಡುವಿನ ಸಂಬಂಧವಾಗಿದೆ ಅನ್ನೋದನ್ನ ಇಲ್ಲಿ ತಿಳ್ಕೊಳ್ಬೇಕು. ಹಾಗೆ ವರ್ಕಿಂಗ್ ಕ್ಯಾಪಿಟಲ್ನಲ್ಲಿ ಹೂಡಿಕೆ ಮಾಡಿದ ರೂಪಾಯಿಯ ಯೂನಿಟ್ ಎಷ್ಟು ಬಾರಿ ಮಾರಾಟವನ್ನು ಉತ್ಪಾದಿಸುತ್ತದೆ ಎಂಬುದನ್ನು ಕೂಡ ಇದು ತೋರಿಸುತ್ತದೆ ಅನ್ನೋದನ್ನ ಇಲ್ಲಿ ತಿಳ್ಕೊಳ್ಬೇಕಂದ್ರೆ ವರ್ಕಿಂಗ್ ಕ್ಯಾಪಿಟಲ್ನಲ್ಲಿ ಹೂಡಿಕೆ ಮಾಡಿದ ರೂಪಾಯಿಯ ಒಂದು ಯೂನಿಟ್ ಎಷ್ಟು ಬಾರಿ ಇದು ಮಾರಾಟವನ್ನು ಉತ್ಪಾದಿಸುತ್ತದೆ ಎಂಬುದನ್ನು ಕೂಡ ಇದು ತೋರಿಸುತ್ತದೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಬೇಕಾಗಿದೆ. ಹಾಗೆ ಆದಾಯವನ್ನು ಗಳಿಸುವಲ್ಲಿ ಕಾರ್ಯನಿರತ ಬಂಡವಾಳವನ್ನು ಪರಿಣಾಮಕಾರಿಯಾಗಿ ಬಳಸಲಾಗಿದೆಯೇ ಅಥವಾ ಇಲ್ಲವೇ ಎಂಬುದನ್ನು ಕೂಡ ಖಚಿತಪಡಿಸಿಕೊಳ್ಳಲು ಇದು ಸಹಾಯ ಮಾಡುತ್ತದೆ. ನೋಡಿ, ಇದಕ್ಕೂ ಕೂಡ ಇದು ಸಹಾಯ ಮಾಡುತ್ತದೆ. ಅಂದರೆ ಆದಾಯವನ್ನು ಗಳಿಸುವಲ್ಲಿ, ಇನ್ಕಮ್ನ ನಾವು ಗಳಿಸುವಲ್ಲಿ ಕಾರ್ಯನಿರತ ಬಂಡವಾಳವನ್ನು ಕೂಡ ಪರಿಣಾಮಕಾರಿಯಾಗಿ ಬಳಸಲಾಗಿ ಎಫೆಕ್ಟಿವ್ ಆಗಿ ಇದನ್ನು ಯೂಸ್ಫುಲ್ ಆಗಿದೆಯೇ ಇಲ್ಲವೇ ಓಕೆ ಎಂಬುದನ್ನು ಕೂಡ ಇದು ಖಚಿತಪಡಿಸಿಕೊಳ್ಳಲು ಸಹಾಯ ಮಾಡುತ್ತದೆ ಅನ್ನೋದನ್ನ ತಿಳ್ಕೊಳ್ಬೇಕಾಗಿದೆ. ಜೊತೆಗೆ ಹೆಚ್ಚಿನ ಒಂದು ಅನುಪಾತವನ್ನು ಆದರ್ಶ ಅನುಪಾತವೆಂದು ಪರಿಗಣಿಸಲಾಗುತ್ತದೆ. ಆದರೆ ಹೆಚ್ಚಿನ ಅನುಪಾತವು ಓವರ್ ಟ್ರೇಡಿಂಗ್ ಅನ್ನು ಕೂಡ ಸೂಚಿಸುತ್ತದೆ. ಸೊ ಅನುಪಾತದ ಒಂದು ಹೆಚ್ಚು ಆಗ್ತಾ ಆಗ್ತಾ ಅದೇನಾಗುತ್ತೆ, ಓವರ್ ಟ್ರೇಡಿಂಗ್ ಅಂತ ಹೇಳ್ತೀವಿ, ಅದನ್ನು ಕೂಡ ಇಲ್ಲಿ ಸೂಚಿಸಲಾಗುತ್ತದೆ ಅನ್ನೋದು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಅಂದ್ರೆ ಒಟ್ಟಾರೆ ಆದಾಯಗಳನ್ನು ಗಳಿಸುವಲ್ಲಿ ಕಾರ್ಯನಿರತ ಬಂಡವಾಳವನ್ನು ಪರಿಣಾಮಕಾರಿಯಾಗಿ ಬಳಸಲಾಗಿದೆಯೇ ಅಥವಾ ಇಲ್ಲವೇ ಎಂಬುದನ್ನು ಖಚಿತಪಡಿಸಿಕೊಳ್ಳಲು ಇದು ಸಹಾಯ ಮಾಡುತ್ತದೆ. ಹಾಗೆ ಹೆಚ್ಚಿನ ಅನುಪಾತವನ್ನು ಆದರ್ಶ ಅನುಪಾತವೆಂದು ಪರಿಗಣಿಸಲಾಗುತ್ತದೆ. ಆದರೆ ಹೆಚ್ಚಿನ ಅನುಪಾತವು ಓವರ್ ಟ್ರೇಡಿಂಗ್ ಅನ್ನು ಕೂಡ ಇದು ಸೂಚಿಸುತ್ತದೆ ಅನ್ನೋದನ್ನ ಇಲ್ಲಿ ತಿಳ್ಕೊಳ್ಬೇಕಾಗತ್ತೆ.
ಹಾಗೆ ಒಟ್ಟು ಲಾಭದ ಒಂದು ಅನುಪಾತ, ಒಟ್ಟು ಲಾಭದ ಅನುಪಾತ ಅಂತ ಹೇಳಿದಾಗ ಇದರಲ್ಲಿ ಇದು ಒಟ್ಟು ಲಾಭ ಮತ್ತು ಕಾರ್ಯಾಚರಣೆಗಳಿಂದ ಬರುವ ಆದಾಯದ ನಡುವಿನ ಸಂಬಂಧವಾಗಿದೆ. ಅಂದ್ರೆ ಇದರಲ್ಲಿ ಅಂದರೆ ನಿವ್ವಳ ಮಾರಾಟದ ಬಗ್ಗೆ ಇದರಲ್ಲಿ ಇರುತ್ತೆ ಇರುವಂಥದ್ದು. ಅಂದ್ರೆ ಒಟ್ಟು ಲಾಭ ಅಂದ್ರೆ ಟೋಟಲ್ ಪ್ರಾಫಿಟ್ ಅಂತ ಏನ್ ಹೇಳ್ತೀವಿ ಮತ್ತು ಕಾರ್ಯಾಚರಣೆಗಳಿಂದ ಬರುವಂತಹ ಒಂದು ಆದಾಯದ ಒಂದು ನಡುವಿನ ಅಂದ್ರೆ ಇನ್ಕಮ್ನ ಒಂದು ಸಂಬಂಧ ಏನಿರುತ್ತೆ ನಿವ್ವಳ ಮಾರಾಟದ್ದು ಮತ್ತು ಪ್ರಾಫಿಟಬಿಲಿಟಿ, ಇದರ ಒಂದು ಕ್ಯಾಲ್ಕುಲೇಷನ್ಸ್ ಅಥವಾ ರೇಷಿಯೋಸ್ ಏನು ಫೈಂಡ್ ಔಟ್ ಮಾಡ್ತೀವಿ ಇದನ್ನ ಒಟ್ಟು ಲಾಭದ ಒಂದು ಅನುಪಾತ ಅಂತಲೂ ಕೂಡ ನಾವಿಲ್ಲಿ ಪರಿಗಣಿಸಬೇಕಾಗತ್ತೆ. ಹಾಗೆ ಕಾರ್ಯಾಚರಣೆಗಳಿಂದ ಆದಾಯದಲ್ಲಿ ಬದಲಾವಣೆ, ಕಾರ್ಯಾಚರಣೆಗಳಿಂದ ಒಂದು ಆದಾಯದಲ್ಲಿ ಏನು ಬದಲಾವಣೆಗಳಾಗ್ತವೆ ಅಂದರೆ ನಿವ್ವಳ ಮಾರಾಟ ಇನ್ಕ್ಲೂಡ್ ಆಗಿರುತ್ತೆ, ಅಥವಾ ಕಾರ್ಯಾಚರಣೆಗಳಿಂದ ಒಂದು ಆದಾಯದ ಒಂದು ವೆಚ್ಚ ಅಂದರೆ ಮಾರಾಟವಾದ ಸರಕುಗಳ ವೆಚ್ಚ ಅಂತ ಇನ್ಕ್ಲೂಡ್ ಆಗಿರುತ್ತೆ. ಅದನ್ನು ನಾವಿಲ್ಲಿ ಕಾರ್ಯಾಚರಣೆಗಳಿಂದ ಆದಾಯದ ವೆಚ್ಚ ಅಂತ ಹೇಳ್ತೀವಿ. ಅಥವಾ ಎರಡೂ ಕೂಡ ಈ ಅನುಪಾತದ ಮೇಲೆ ಪರಿಣಾಮ ಬೀರುತ್ತವೆ. ಇದು ಮಾರಾಟವಾದ ಸರಕುಗಳ ಸರಾಸರಿ ಒಂದು ಅಂಚು ತೋರಿಸುತ್ತದೆ ಅನ್ನೋದನ್ನ ಕೂಡ ನಾವಿಲ್ಲಿ ತಿಳ್ಕೊಳ್ಬೇಕಂದ್ರೆ ಇಲ್ಲಿ ಕಾರ್ಯಾಚರಣೆಗಳಿಂದ ಆದಾಯದಲ್ಲಿ ಏನೇನು ಬದಲಾವಣೆಗಳು ಆಗ್ತವೆ ಅಂದ್ರೆ ಅಂದರೆ ನಿವ್ವಳ ಮಾರಾಟದಲ್ಲಿ ಅಥವಾ ಕಾರ್ಯಾಚರಣೆಗಳಿಂದ ಆದಾಯ ಯಾವ ರೀತಿ ವೆಚ್ಚ ಆಗುತ್ತೆ, ಓಕೆ, ಆದಾಯದ ವೆಚ್ಚ ಯಾವ ರೀತಿ ಆಗುತ್ತೆ ಅಂದರೆ ಮಾರಾಟವಾದ ಸರಕುಗಳ ವೆಚ್ಚ ಅಥವಾ ಎರಡೂ ಕೂಡ ಎರಡರಲ್ಲೂ ಕೂಡ ಈ ಒಂದು ಅನುಪಾತದ ಮೇಲೆ ಪರಿಣಾಮ ಬೀರುತ್ತದೆ ಅನ್ನೋದನ್ನ ತಿಳ್ಕೊಳ್ಬೇಕು. ಹಾಗೆ ಇದು ಮಾರಾಟವಾದ ಸರಕುಗಳು ಸರಾಸರಿ ಅಂಚು ಕೂಡ ತೋರಿಸುತ್ತದೆ ಅನ್ನೋದ ಅಂದ್ರೆ ಕಾಮನ್ ಡಿಸ್ಟ್ರಿಬ್ಯೂಷನ್ ಕೂಡ ಇದ್ರ ಬಗ್ಗೆ ನಾವು ತಿಳ್ಕೊಳ್ಬೋದಾಗಿದೆ. ಇದು ಉತ್ಪಾದನೆ ಮತ್ತು ಅಥವಾ ಖರೀದಿ ಕಾರ್ಯಾಚರಣೆಗಳು ಮತ್ತು ಮಾರಾಟ ಕಾರ್ಯಾಚರಣೆಗಳನ್ನು ನಡೆಸುವ ದಕ್ಷತೆಯನ್ನು ನಿರ್ಧರಿಸುತ್ತದೆ ಅನ್ನೋದನ್ನ ಇಲ್ಲಿ ತಿಳ್ಕೊಳ್ಬೇಕಂದ್ರೆ ಉತ್ಪಾದನೆ ಪ್ರೊಡಕ್ಷನ್ ಅಂತ ಏನ್ ಹೇಳ್ತೀವಿ ಅಥವಾ ಪರ್ಚೇಸಿಂಗ್ ಖರೀದಿ ಕಾರ್ಯಾಚರಣೆಗಳನ್ನು ಕೂಡ ಮತ್ತು ಹಾಗೆ ಸೇಲ್ಸ್ ಕಾರ್ಯಾಚರಣೆಗಳು, ಓಕೆ, ಅಂದ್ರೆ ಮಾರಾಟ ಕಾರ್ಯಾಚರಣೆಗಳನ್ನು ನಡೆಸುವ ಒಂದು ದಕ್ಷತೆಯನ್ನು ನಿರ್ಧರಿಸುತ್ತದೆ ಅನ್ನೋದನ್ನ ಇಲ್ಲಿ ತಿಳ್ಕೊಳ್ಬೇಕಾಗುತ್ತೆ. ಜೊತೆಗೆ ಮಾರಾಟ ಬೆಲೆಗಳನ್ನು ನಿಗದಿಪಡಿಸಲು ಇದು ವಿಶ್ವಾಸಾರ್ಹ ಒಂದು ಮಾರ್ಗದರ್ಶಿಯಾಗಿದೆ ಅನ್ನೋದನ್ನ ಕೂಡ ನಾವಿಲ್ಲಿ ತಿಳ್ಕೊಳ್ಬೇಕಾಗತ್ತೆ. ವ್ಯಾಪಾರ ಚಟುವಟಿಕೆಗಳ ಒಂದು ದಕ್ಷತೆಯನ್ನು ನಿರ್ಧರಿಸಲು ಇದು ಉಪಯುಕ್ತವಾಗಿದೆ. ಹಾಗೆ ವ್ಯವಹಾರದ ದಕ್ಷತೆ ಮತ್ತು ಬೆಳವಣಿಗೆಯನ್ನು ಹೋಲಿಸಲು ಇದನ್ನು ಇಂದಿನ ವರ್ಷಗಳ ಅನುಪಾತದೊಂದಿಗೆ ಅಥವಾ ಇತರ ಸಂಸ್ಥೆಗಳೊಂದಿಗೆ ಹೋಲಿಸಬಹುದು ಅನ್ನೋದನ್ನ ಕೂಡ ಇಲ್ಲಿ ನಾವು ತಿಳ್ಕೊಳ್ಬೇಕಂದ್ರೆ ವ್ಯಾಪಾರ ಚಟುವಟಿಕೆಗಳ ಒಂದು ದಕ್ಷತೆ ಅಂತ ಹೇಳ್ತೀವಿ, ಆ ಒಂದು ದಕ್ಷತೆಯನ್ನು ಕೂಡ ನಿರ್ಧರಿಸಲು ಡಿಸೈಡ್ ಮಾಡಲು ಇದು ಹೆಲ್ಪ್ ಮಾಡುತ್ತೆ ಅನ್ನೋದನ್ನ ನಾವಿಲ್ಲಿ ತಿಳ್ಕೊಳ್ಬೇಕು. ಜೊತೆಗೆ ವ್ಯವಹಾರದ ದಕ್ಷತೆ ಅಂತ ಏನ್ ಹೇಳ್ತೀವಿ, ಆ ಒಂದು ವ್ಯವಹಾರದ ದಕ್ಷತೆ ಮತ್ತು ಬೆಳವಣಿಗೆಯನ್ನು ಕೂಡ ಹೋಲಿಸಲು ಇದನ್ನು ಇಂದಿನ ವರ್ಷಗಳ ಅನುಪಾತದೊಂದಿಗೆ ಅಥವಾ ಇತರ ಸಂಸ್ಥೆಗಳೊಂದಿಗೆ ಹೋಲಿಸಬಹುದು ಅನ್ನೋದನ್ನ ನಾವಿಲ್ಲಿ ತಿಳ್ಕೊಳ್ಬೇಕಾಗತ್ತೆ.
ಕಾರ್ಯಾಚರಣೆಯ ಲಾಭದ ಅನುಪಾತ ಅಂತ ಹೇಳ್ತೀವಿ. ಸೊ ಕಾರ್ಯಾಚರಣೆಯ ಲಾಭದ ಅನುಪಾತ ಅಂತ ಹೇಳಿದಾಗ ಇದರಲ್ಲಿ ಇದು ಕಾರ್ಯಾಚರಣೆಯ ಲಾಭ ಮತ್ತು ಕಾರ್ಯಾಚರಣೆಗಳಿಂದ ಆದಾಯದ ಒಂದು ನಡುವಿನ ಸಂಬಂಧವಾಗಿದೆ. ಅಂದರೆ ನಿವ್ವಳ ಮಾರಾಟ ಅಂತ ಏನ್ ಹೇಳ್ತೀವಿ ಅದರ ಒಂದು ಅನುಪಾತ ಅಂತಾನೆ ಹೇಳ್ಬೋದು. ಸೊ ಒಟ್ಟಾರೆ ಇದು ಕಾರ್ಯಾಚರಣೆಯ ಲಾಭ ಮತ್ತು ಕಾರ್ಯಾಚರಣೆಗಳಿಂದ ಒಂದು ಆದಾಯದ ನಡುವಿನ ಸಂಬಂಧವಾಗಿದೆ, ಅಂದರೆ ನಿವ್ವಳ ಮಾರಾಟ ಅನ್ನೋದನ್ನ ಇಲ್ಲಿ ನಾವು ಕನ್ಸಿಡರ್ ಮಾಡಬೇಕಾಗತ್ತೆ. ಅದೇ ನಿಟ್ಟಿನಲ್ಲಿ ಇದು ವ್ಯವಹಾರದ ಕಾರ್ಯಾಚರಣೆಯ ದಕ್ಷತೆಯನ್ನು ಕೂಡ ನಿರ್ಧರಿಸುತ್ತದೆ, ಅದನ್ನ ಕೂಡ ಇಲ್ಲಿ ತಿಳ್ಕೊಳ್ಬೇಕು. ಹಾಗೆ ಅನುಪಾತದಲ್ಲಿನ ಹೆಚ್ಚಳವು ಘಟಕದ ಕಾರ್ಯಾಚರಣೆಯ ದಕ್ಷತೆಯ ಸುಧಾರಣೆಯನ್ನು ಕೂಡ ತೋರಿಸುತ್ತದೆ, ಅದನ್ನ ಕೂಡ ನಾವಿಲ್ಲಿ ಕನ್ಸಿಡರ್ ಮಾಡಬೇಕಾಗತ್ತೆ. ಅಂದ್ರೆ ಅನುಪಾತದಲ್ಲಿನ ಹೆಚ್ಚಳ ಏನು ರೇಷಿಯೋದಲ್ಲಿ ಏನು ಇನ್ಕ್ರೀಸ್ ಆಗುತ್ತೆ, ಅದೇ ರೀತಿ ಘಟಕದ ಒಂದು ಕಾರ್ಯಾಚರಣೆಯ ದಕ್ಷತೆಯ ಸುಧಾರಣೆಯನ್ನು ಕೂಡ ಇದು ತೋರಿಸುತ್ತದೆ, ಅದನ್ನ ನಾವಿಲ್ಲಿ ತಿಳ್ಕೊಳ್ಬೇಕಾಗತ್ತೆ. ಹಾಗೆ ನಿವ್ವಳ ಲಾಭದ ಅನುಪಾತ, ನಿವ್ವಳ ಲಾಭದ ಅನುಪಾತ ಅಂತ ಹೇಳಿದಾಗ ಇದು ನಿವ್ವಳ ಲಾಭ ಮತ್ತು ಕಾರ್ಯಾಚರಣೆಗಳಿಂದ ಆದಾಯದ ನಡುವಿನ ಸಂಬಂಧವಾಗಿ ವಾಗಿದೆ, ಅಂದರೆ ನಿವ್ವಳ ಮಾರಾಟ ಅಂತ ಹೇಳ್ತೀವಿ. ಅಂದ್ರೆ ಇಲ್ಲಿ ನಿವ್ವಳ ಲಾಭ ಮತ್ತು ಕಾರ್ಯಾಚರಣೆಗಳಿಂದ ಏನ್ ನಮ್ಗೆ ಇನ್ಕಮ್ ಬರುತ್ತೆ ಅದರ ಒಂದು ನಡುವಿನ ಸಂಬಂಧಗಳನ್ನ ನಾವಿಲ್ಲಿ ತಿಳ್ಕೊಳ್ಳೋ ಅಂಥದ್ದಾಗಿರುತ್ತೆ. ಅದನ್ನ ನಾವು ನಿವ್ವಳ ಲಾಭದ ಅನುಪಾತ ಅಂತ ಇಲ್ಲಿ ಪರಿಗಣಿಸ್ಬೇಕಾಗತ್ತೆ. ಅದೇ ರೀತಿ ಇದು ವ್ಯವಹಾರದ ಕಾರ್ಯಾಚರಣೆಯ ಒಂದು ದಕ್ಷತೆಯನ್ನು ನಿರ್ಧರಿಸಲು ಸಹಾಯ ಮಾಡುತ್ತದೆ ಅದನ್ನ ಕೂಡ ನಾವಿಲ್ಲಿ ತಿಳ್ಕೊಳ್ಬೇಕು. ಅಂದ್ರೆ ಇಲ್ಲಿ ವ್ಯವಹಾರದ ಕಾರ್ಯಾಚರಣೆ ಅಂತ ಹೇಳ್ತೀವಿ, ಆ ಒಂದು ಕಾರ್ಯಾಚರಣೆಯ ದಕ್ಷತೆಯನ್ನು ಕೂಡ ಡಿಸೈಡ್ ಮಾಡಲು ಅಂದ್ರೆ ನಿರ್ಧರಿಸಲು ಇದು ಸಹಾಯ ಮಾಡುತ್ತದೆ ಅನ್ನೋದನ್ನ ಕೂಡ ಇಲ್ಲಿ ನಾವು ತಿಳ್ಕೊಳ್ಬೇಕು. ಹಾಗೆ ಇದು ವ್ಯವಹಾರದ ಒಂದು ನೈಜ ಸ್ಥಿತಿಯನ್ನು ಸೂಚಿಸುತ್ತದೆ. ಹಾಗೆ ನಿವ್ವಳ ಲಾಭದ ಅನುಪಾತವು ಎಚ್ಚರಿಸುವುದರಿಂದ ವ್ಯಾಪಾರವು ಉತ್ತಮವಾಗಿರುತ್ತದೆ ಅನ್ನೋದನ್ನ ಇಲ್ಲಿ ತಿಳ್ಕೊಳ್ಬೇಕಂದ್ರೆ ಇದು ವ್ಯಾಪಾರದ ನೈಜ ಸ್ಥಿತಿಯ ಸುನ್ನು ಸೂಚಿಸುವುದರ ಜೊತೆಗೆ ನಿವ್ವಳ ಲಾಭ ಅಂತ ಹೇಳ್ತೀವಿ, ಆ ಒಂದು ನಿವ್ವಳ ಲಾಭದ ಅನುಪಾತವು ಹೆಚ್ಚಿರುವುದರಿಂದ ವ್ಯ ವ್ಯವ ವ್ಯಾಪಾರವು ಉತ್ತಮವಾಗಿರುತ್ತದೆ ಅದನ್ನು ಕೂಡ ನಾವಿಲ್ಲಿ ನೋಡ್ಬೋದಾಗಿದೆ. ಹಾಗೆ ಇಂದಿನ ಅವಧಿಯಲ್ಲಿ ಅನುಪಾತದ ಹೆಚ್ಚಳವು ಕಾರ್ಯಾಚರಣೆಯ ಒಂದು ದಕ್ಷತೆಯ ಸುಧಾರಣೆಯನ್ನು ತೋರಿಸುತ್ತದೆ ಅನ್ನೋದನ್ನ ಇಲ್ಲಿ ನಾವು ಅರ್ಥ ಮಾಡ್ಕೊಳ್ಬೇಕಂದ್ರೆ ಇಂದಿನ ಅವಧಿಯಲ್ಲಿ ಸೊ ಪ್ರೀವಿಯಸ್ ಡ್ಯೂರೇಷನ್ ಅಲ್ಲಿ ಇರುವಂತಹ ಅನುಪಾತದ ಹೆಚ್ಚಳವು ಕಾರ್ಯಾಚರಣೆಯ ದಕ್ಷತೆಯ ಒಂದು ಸುಧಾರಣೆಯನ್ನು ಕೂಡ ಇದು ತೋರಿಸುತ್ತದೆ ಅನ್ನೋದನ್ನ ನಾವಿಲ್ಲಿ ತಿಳ್ಕೊಳ್ಬೇಕು. ಜೊತೆಗೆ ಇಂದಿನ ಅವಧಿಯಲ್ಲಿ ಅನುಪಾತದಲ್ಲಿನ ಕುಸಿತವು ಕಾರ್ಯಾಚರಣೆಯ ಒಂದು ದಕ್ಷತೆಯ ಕುಸಿತವನ್ನು ತೋರಿಸುತ್ತದೆ ಅದನ್ನ ಕೂಡ ನಾವಿಲ್ಲಿ ತಿಳ್ಕೊಳ್ಬೇಕಾಗತ್ತೆ. ಜೊತೆಗೆ ಇದು ಉದ್ಯಮದ ಒಂದು ಮಾನದಂಡದೊಳಗ ಒಳಗೊಂದಿಗೆ ಅದೇ ಮಾನದಂಡಗಳೊಂದಿಗೆ ಕಾರ್ಯಾಚರಣೆಯ ಒಂದು ದಕ್ಷತೆಯನ್ನು ಹೋಲಿಸಲು ಅನುಕೂಲವಾಗುತ್ತದೆ ಅದನ್ನ ಕೂಡ ತಿಳ್ಕೊಳ್ಬೇಕಂದ್ರೆ ಇಲ್ಲಿ ಯಾರು ಉದ್ಯಮದಾರರಿರ್ತಾರೆ ಆ ಒಂದು ಉದ್ಯಮದ ಒಂದು ಮಾನದಂಡಗಳೊಂದಿಗೆ ಓಕೆ ಅದರ ಒಂದು ಕಾರ್ಯಾಚರಣೆಯ ದಕ್ಷತೆಯನ್ನು ಕೂಡ ಇದು ಹೋಲಿಸಲು ಅನುಕೂಲವಾಗುತ್ತದೆ ಅನ್ನೋದನ್ನ ನಾವಿಲ್ಲಿ ತಿಳ್ಕೊಳ್ಬೇಕಾಗತ್ತೆ. ಹಾಗೆ ಬಂಡವಾಳದ ಉದ್ಯೋಗ ಮತ್ತು ಹೂಡಿಕೆಯ ಮೇಲಿನ ಲಾಭ. ಸೊ ಬಂಡವಾಳದ ಒಂದು ಉದ್ಯೋಗ ಮತ್ತು ಹೂಡಿಕೆ ಅಂದರೆ ಇನ್ವೆಸ್ಟ್ಮೆಂಟ್ ಮಾಡಿರೋದ್ರ ಮೇಲೆ ಲಾಭ ಅನ್ನೋದ್ರ ಮೇಲೆ ನಾವು ಇವಾಗ ಡಿಸ್ಕಸ್ ಮಾಡಬೇಕಾಗುತ್ತೆ. ಇದು ಒಟ್ಟಾರೆ ಬಡ್ಡಿಗೆ ಮುನ್ನ ನಿವ್ವಳ ಲಾಭ ಅಥವಾ ಗಳಿಕೆಗಳ ನಡುವಿನ ಸಂಬಂಧ ಮತ್ತು ಉದ್ಯೋಗಿ ಬಂಡವಾಳದೊಂದಿಗೆ ತೆರಿಗೆಯನ್ನು ತೋರಿಸುತ್ತದೆ ಅನ್ನೋದನ್ನ ಇಲ್ಲಿ ತಿಳ್ಕೊಳ್ಬೇಕು. ಸೊ ಬಡ್ಡಿಗೆ ಮುನ್ನ ನಿವ್ವಳ ಲಾಭ ಅಥವಾ ಗಳಿಕೆಗಳ ನಡುವಿನ ಸಂಬಂಧ ಮತ್ತು ಉದ್ಯೋಗಿ ಬಂಡವಾಳದೊಂದಿಗೆ ತೆರಿಗೆಯನ್ನು ತೋರಿಸುತ್ತದೆ ಅನ್ನೋದನ್ನ ಇಲ್ಲಿ ತಿಳ್ಕೊಳ್ಬೇಕಾಗಿದೆ. ಹಾಗೆ ವ್ಯವಹಾರದ ಸಂಪನ್ಮೂಲಗಳನ್ನು ಎಷ್ಟು ಪರಿಣಾಮಕಾರಿಯಾಗಿ ಬಳಸಲಾಗುತ್ತಿದೆ ಎಂಬುದನ್ನು ಕೂಡ ಇದು ಅಳೆಯುತ್ತದೆ ಅನ್ನೋದನ್ನ ಇಲ್ಲಿ ಅರ್ಥ ಮಾಡ್ಕೊಳ್ಬೇಕು. ಯಾವುದೇ ಒಂದು ವ್ಯವಹಾರದ ಸಂಪನ್ಮೂಲಗಳು ಅಂತ ಏನ್ ಹೇಳ್ತೀವಿ, ಆ ಸಂಪನ್ಮೂಲಗಳನ್ನು ಎಷ್ಟು ಪರಿಣಾಮಕಾರಿಯಾಗಿ, ಎಷ್ಟು ಎಫೆಕ್ಟಿವ್ ಆಗಿ ಇದು ಬಳಸಲಾಗುತ್ತಿದೆ ಎಂಬುದನ್ನು ಕೂಡ ಇದು ಮೆಷರ್ ಮಾಡೋಕ್ಕೆ ಹೆಲ್ಪ್ಫುಲ್ ಆಗಿರುತ್ತೆ. ಜೊತೆಗೆ ವಿವಿಧ ಕೈಗಾರಿಕೆಗಳ ಒಂದು ಕಾರ್ಯಕ್ಷಮತೆಯನ್ನು ಹೋಲಿಸಬಹುದು. ಹಲವಾರು ಕೈಗಾರಿಕೆಗಳ ಕಾರ್ಯಕ್ಷಮತೆ ಅಂತ ಏನ್ ಹೇಳ್ತೀವಿ, ಆ ಒಂದು ಕಾರ್ಯಕ್ಷಮತೆಯನ್ನು ಕೂಡ ಹೋಲಿಸಬಹುದಾದ ಫಲಿತಾಂಶದೊಂದಿಗೆ ಯಾವುದೇ ಕಾಳಜಿಯ ಒಂದು ಲಾಭದಾಯಕತೆಯ ನ್ಯಾಯಯೋಚಿತ ಅಳತೆಯಾಗಿದೆ ಅದನ್ನು ಕೂಡ ನಾವಿಲ್ಲಿ ತಿಳ್ಕೊಳ್ಬೇಕಾಗಿದೆ. ಹಾಗೆ ಕಂಪನಿ ಅಥವಾ ವ್ಯಾಪಾರವು ತೃಪ್ತಿದಾಯಕ ಆದಾಯವನ್ನು ನೀಡುತ್ತಿದೆಯೇ ಎಂಬುದನ್ನು ಕೂಡ ಇದು ಸೂಚಿಸುತ್ತದೆ. ಅಂದ್ರೆ ನಾವು ಕಂಪನಿ ಅಂತ ಹೇಳಿದಾಗ ಅಥವಾ ವ್ಯಾಪಾರ ಆಗಿರ್ಬೋದು, ಅಂದ್ರೆ ಸ್ಯಾಟಿಸ್ಫ್ಯಾಕ್ಷರಿ ಆದಂತಹ ಒಂದು ಇನ್ಕಮ್ ನಮಗೆ ಬರ್ತಾ ಇದೆಯಾ ಇಲ್ವಾ ಅನ್ನೋದನ್ನು ಕೂಡ ಇದನ್ನ ಮೆಜರ್ ಮಾಡ್ಬೋದು. ಜೊತೆಗೆ ಇದು ಉದ್ಯಮದ ಒಂದು ಒಟ್ಟಾರೆ ಕಾರ್ಯಕ್ಷಮತೆಯನ್ನು ನಿರ್ಣಯಿಸುತ್ತದೆ, ಅದನ್ನು ಕೂಡ ನಾವಿಲ್ಲಿ ತಿಳ್ಕೊಳ್ಬೇಕಂದ್ರೆ ಇಲ್ಲಿ ಉದ್ಯಮದ ಒಂದು ಒಟ್ಟಾರೆ ಕಾರ್ಯಕ್ಷಮತೆ ಅಂತ ಏನ್ ಹೇಳ್ತೀವಿ ಅದನ್ನು ಕೂಡ ಇದು ನಿರ್ಣಯಿಸೋಕ್ಕೆ ಹೆಲ್ಪ್ ಸಹಾಯಕರವಾಗಿರುತ್ತೆ ಅಂತ ಹೇಳ್ತಾ ಈ ಒಂದು ಅಧ್ಯಯನದ ಒಂದು ಡಿಸ್ಕಷನ್ನ ನಾವು ಇವತ್ತಿನ ತರಗತಿಯಲ್ಲಿ ಕನ್ಕ್ಲೂಡ್ ಮಾಡ್ತಾ ಇದೀವಿ. ಎಲ್ಲರಿಗೂ ಕೂಡ ಧನ್ಯವಾದಗಳು.